ಚಿಂತಾಮರೋದು ಇವರು ಅನ್ನ ತಿನ್ನೋ ಅಧಿಕಾರಿಗಳಲ್ಲ ಮಣ್ಣು ಮಣ್ಣು ನಾನು ಇನ್ನೂ ಕೆಟ್ಟದಾಗಿ ಹೇಳಬೇಕು ಅಂತಿದ್ದೆ ನಮ್ಮ ತಾಲೂಕಿನಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಪೊಲೀಸ್ ಇಲಾಖೆ ಸಂಪೂರ್ಣ ಸಂಪೂರ್ಣ ನಿಷ್ಕ್ರಿಯಾಗಿದೆ ನಮ್ಮ ತಾಲೂಕಿನಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಸತ್ತಿದೆ ಇವತ್ತು ಯಾರು ಇಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅನ್ನುವಂಥದ್ದನ್ನು ಈಗಾಗಲೇ ನಿಮ್ಗೆ ತಿಳಿಸಿದ್ದೀನಿ ಹಾಗಾಗಿ ನಾವು ಈ ಒಂದು ನಗರ ಭಾಗದಲ್ಲಿ ಇವತ್ತು ನಗರ ಭಾಗದಲ್ಲಿ ಇರ್ತಕ್ಕಂಥ ನಾನು ಈಗಾಗಲೇ ನಾನು ಮಾನ್ಯ ಗೃಹ ಸಚಿವರಿಗೂ ಕೂಡ ಒಂದು ಪತ್ರವನ್ನು ಕೊಟ್ಟಿದ್ದೇನೆ ಮೊನ್ನೆ ಬಟ್ಲಳ್ಳಿಯಲ್ಲಿ ನಡೆಯರ್ತಕ್ಕಂಥ ಘಟನೆ ಇರಬಹುದು ಮತ್ತು ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಇರೋದು ಇದಕ್ಕೆಲ್ಲ ಕಾರಣ ಚಿಂತಾಮಣಿ ಪೊಲೀಸ್ ಅನ್ನುವಂಥದ್ದನ್ನ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ ಇವತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ಮತ್ತು ಡಿ ಅವರಿಗೆ ತಕ್ಷಣ ಈ ಒಂದು ಡಿ ವೈಸ್ ಪಿ ಅವರನ್ನ ಅಮಾನತು ಮಾಡಬೇಕು ಮತ್ತು ಇಲಾಖಾ ಒಂದು ವಿಚಾರಣೆ ಮಾಡಬೇಕು ಮತ್ತು ಇವರನ್ನ ವರ್ಗಾವಣೆ ಕೂಡ ಮಾಡಬೇಕು ಇಲ್ಲಿನ ಚಿತ್ತಾಮಣಿ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಇವತ್ತು ನೆಮ್ಮದಿಯಾಗಿರ್ಬೇಕು ಇವತ್ತು ಪೊಲೀಸ್ ಠಾಣೆ ಒಳಗಡೆ ಹೋಗ್ಬೇಕಂದ್ರೆ ಇವತ್ತು ಭಯ ಆಗ್ತದೆ ಇವತ್ತು ರೌಡಿಗಳು ಭಯ ಇಲ್ಲ ಕೋಳಿ ಪಂದ್ಯ ಆಡೋರಿಗೆ ಭಯ ಇಲ್ಲ ಐ ಪಿ ಎಲ್ ಆಡೋರಿಗೆ ಭಯ ಇಲ್ಲ ಇಸ್ಪೀಟ್ ಆಡೋರ್ ಭಯ ಇಲ್ಲ ಅನೈತಿಕ ಚಟುವಟಿಕೆಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರು ಯಾರು ಒಳಗಡೆ ಹೋದಕ್ಕೆ ಭಯ ಇಲ್ಲ ಇವತ್ತು ನಾಗರಿಕರು ರೈತರು ಇವತ್ತು ಒಳಗಡೆ ಹೋಗ್ಬೇಕಾದ್ರೆ ಏನಾಗುತ್ತೋ ಏನಾಗುತ್ತೋ ಅಂತ ಅವರು ಜೀವ ಕೈಯಲ್ಲಿ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ ಹಾಗಾಗಿ ಇವತ್ತು ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು ನಮ್ಮ ಐ ಜಿ ಅವರು ಎಚ್ಚೆತ್ಕೊಳ್ಬೇಕು ಯಾಕಂದ್ರೆ ನಾವು ಇದ್ರೆ ನಾವು ಪ್ರತಿಯೊಂದಕ್ಕೂ ಕೂಡ ಎಸ್ ಪಿ ಫೋನ್ ಮಾಡಕ್ ಆಗಲ್ಲ ಐಜಿ ಅವ್ರಿಗೆ ಫೋನ್ ಮಾಡಕ್ ಆಗೋದಲ್ಲ ಇವ್ರಿಗೆ ಹೇಳಬೇಕು ಇವ್ರ ಆದ್ರೆ ಒಂದ್ ಸೈಡ್ ಕೈಗೊಂಬೆಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಇದಕ್ಕೆ ನಮಗೆ ಶೀಘ್ರದಲ್ಲಿ ಒಂದು ಪರಿಹಾರ ಸಿಕ್ಕಬೇಕು ಅಂತ ಹೇಳಿ ಇವತ್ತು ನಾವು ಐ ಜಿ ಅವರಿಗೆ ಮತ್ತು ಡಿ ಜಿ ಅವರಿಗೆ ಮತ್ತು ನಮ್ಮ ಎಸ್ ಪಿ ಅವರಿಗೆ ಗೃಹ ಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡುತ್ತೇನೆ ಇವತ್ತು ಶೀಘ್ರ ನಮಗೆ ಪರಿಹಾರ ಬೇಕು ನಮ್ಮ ನಾಗರಿಕರ ವಿಚಾರದಲ್ಲಿ ಇವರಿಗೆ ಪರಿಹಾರ ಸಿಗಬೇಕು ಇಲ್ಲ ಅಂದ್ರೆ ಒಂದು ದೊಡ್ಡ ಮಟ್ಟದ ಈ ಒಂದು ಅಧಿಕಾರಿಗಳ ವಿರುದ್ಧ ಇಲ್ಲಿ ಚಿಂತಾಮಣಿ ರೂರಲ್ ಚಿಂತಾ ಚಿಂತಾಮಣಿ ರೂರಲ್ ಇವರು ಅನ್ನ ತಿನ್ನುವ ಅಧಿಕಾರಿಗಳಲ್ಲ ಮುಣ್ಣು ಮಣ್ಣು ನಾನು ಇನ್ನೂ ಕೆಟ್ಟದಾಗಿ ಹೇಳಬೇಕು ಅಂತಿದ್ದೆ ಆದ್ರೆ ನಮ್ಮ ಸ್ನೇಹಿತರು ಬೇಡ ಅಂತ ಪದಗಳು ಬಳಸೋದು ಬೇಡ ಅಂತೇಳಿ ಇಲ್ಲಾಂದ್ರೆ ಇಂಥ ಅಯೋಗ್ಯರನ್ನು ಕಟ್ಕೊಂಡು ನಾವೇನು ಮಾಡೋಕ್ಕಾಗುದಿಲ್ಲ ಇಂಥ ಅಯೋಗ್ಯರನ್ನು ಕಟ್ಕೊಂಡು ನಾವೇನು ಮಾಡೋಕ್ಕಾಗುದಿಲ್ಲ ಸಾರ್ವಜನಿಕ ನೆಮ್ಮದಿಗಾಗಿ ಇವತ್ತು ನಾವು ಇವರ ವಿರುದ್ಧ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಲೇಬೇಕಾಗುತ್ತದೆ ಇವತ್ತು ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಚಿಂತಾಮಣಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹುಸಿಯಾಗಿದೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿಯಾಗಿದೆ ಆಗಿದೆ ಕುಸಿತ ಕುಸಿತ ಆಗಿದೆ ಇವತ್ತು ಸಾರ್ವಜನಿಕರು ಇವತ್ತು ಕೈಯಲ್ಲಿ ಜೀವ ಇಟ್ಕೊಂಡು ಓಡಾಡುವಂತ ಪರಿಸ್ಥಿತಿ ಆಗಿದೆ ಇವತ್ತು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಈಗ ನಾ ಈಗಾದ್ರೆ ನಾನು ಉಲ್ಲೇಖ ಮಾಡಿದ್ದೀನಿ ಯಾರ್ಯಾರು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅಂತ ಇವ್ರದ್ದು ನಡೀತಾ ಇರೋದು ಇವತ್ತು ಇವ್ರದ್ದು ನಡೀತಾ ಇರೋದು ಇವತ್ತು ಸಾರ್ವಜನಿಕರು ಇವತ್ತು ಭಯಭೀತರಾಗಿದ್ದಾರೆ ಎಲ್ಲಿ ಆಚೆ ಹೋದ್ರೆ ನಮ್ಮ ಮನೆಗೆ ಬರ್ತೀವೋ ಇಲ್ವೋ ಅನ್ನುವಂತ ಭಯಭೀತರಾಗಿದ್ದಾರೆ ಕೂಡ ವರ್ಷ ಆಡಳಿತ ಮಾಡಿದ್ದೀವಿ ಇಂಥ ಪರಿಸ್ಥಿತಿ ಇರಲಿಲ್ಲ ಇಂಥ ಪರಿಸ್ಥಿತಿ ನಾನೇ ಹೇಳ್ತಾ ಇದ್ದೇನೆ ಯಾವುದೇ ಪಕ್ಷ ಆಗಿದ್ರು ಕೂಡ ರೌಡಿ ಚಟುವಟಿಕೆ ಅನೈತಿಕ ಚಟುವಟಿಕೆ ಎಡಿಮುರಿ ಕಟ್ಟಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದೆ ನಾನು ಇದ್ದಾಗ ವೀಕ್ಷಕರೇ ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ